ಯಾರೋ ತಗಡು ಅಂದವನಿಗೆ ಈಗ ಗೊತ್ತಾಗ್ತಿದೆ ಚಿನ್ನದ ತಗಡಿನ ಬಗ್ಗೆ. ಹೀಗೆ ಉಮಾಪತಿ ಮಾಡಿರುವ ಪೋಸ್ಟ್ ಸಖತ್ ವೈರಲ್ ಆಗ್ತಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕಳೆದೊಂದು ವಾರದಿಂದ ದರ್ಶನ್ ಪೊಲೀಸ್ ಕಸ್ಟಡಿಯಲ್ಲಿದ್ದು ಕ್ಷಣಕ್ಕೊಂದು ಸುದ್ದಿ ಹೊರ ಬರ್ತಾ ಇದೆ. ರಾಜ್ಯದ ಮೂಲೆ ಮೂಲೆಗಳಿಂದ ಜನರು ದರ್ಶನ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇತ್ತ ನಟನ ವಿರೋಧಿಗಳು ಈ ಸಮಯವನ್ನ ಬಳಸಿಕೊಳ್ತಿದ್ದಾರೆ. ಅದರಲ್ಲೀಗ ಉಮಾಪತಿ ಶ್ರೀನಿವಾಸ್ ಗೌಡ ಕೂಡ ಒಬ್ರು. ದರ್ಶನ್ಗಾಗಿ ರಾಬರ್ಟ್ ಸಿನಿಮಾ ನಿರ್ಮಾಣ ಮಾಡಿದ್ದ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಗೌಡ. ಒಂದು ಕಾಲದಲ್ಲಿ ಅಣ್ಣ ತಮ್ಮಂದಿರಿಗಿಂತ ಹೆಚ್ಚಾಗಿದ್ದ ಇವರು ಕಿತ್ತಾಡ್ಕೊಂಡಿದ್ರು. ಪರಸ್ಪರ ಕಚ್ಚಾಡ್ಕೊಂಡು ದರ್ಶನ್ ಹಾಗೂ ಉಮಾಪತಿ ಬೇರೆ ಬೇರೆಯಾಗಿದ್ರು. ಇತ್ತೀಚೆಗೆ ಕಾಟೇರ ಸಿನಿಮಾ ವೇಳೆನೂ ಉಮಾಪತಿ ವಿರುದ್ಧ ದರ್ಶನ್ ತಿರುಗಿ ಬಿದ್ದಿದ್ರು. ಕಾಟೇರ ಸಕ್ಸಸ್ ವೇಳೆ ಉಮಾಪತಿ ಶ್ರೀನಿವಾಸ್ ಗೌಡಗೆ ಲೇ ತಗಡೆ ಎಂಬ ಪದವನ್ನ ಬಳಸಿದ್ರು. ಆ ಬಳಿಕ ಆಗ ಉಮಾಪತಿ ಕೂಡ ದರ್ಶನ್ ವಿರುದ್ಧ ತಿರುಗಿ ಬಿದ್ದಿದ್ರು. ತಮ್ಮ ಮಾತುಗಳಿಂದಲೇ ದರ್ಶನ್ಗೆ ತಿವಿದಿದ್ರು. ಅದೇ ಮಾತುಗಳು ದರ್ಶನ್ ಬಂಧನದ ಬಳಿಕ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇವೆ. ಆ ಎಲ್ಲಾ ಪೋಸ್ಟ್ಗಳನ್ನ ಉಮಾಪತಿ ಶ್ರೀನಿವಾಸ್ ಗೌಡ ತಮ್ಮ Instagram ಸ್ಟೋರಿಯಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ನಿರ್ಮಾಪಕ ಉಮಾಪತಿ ಗೌಡ ಡೈಲಾಗ್ ಕಿಂಗ್ ಅನ್ನೋದನ್ನ ಈಗಾಗಲೇ ಸಾಬೀತು ಮಾಡಿದ್ದಾರೆ. ದರ್ಶನ್ ತಗಡು ಅನ್ನೋ ಪದವನ್ನ ಬಳಸಿದ್ರು, ಅಷ್ಟೇ ತಾಳ್ಮೆಯಿಂದ ನಗುನಗ್ತಾಲೆ ದರ್ಶನ್ ತಿರುಗೇಟು ಕೊಟ್ಟಿದ್ರು. ಆ ವೇಳೆನೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ದರ್ಶನ್ ವಿರುದ್ಧ ನೆಟ್ಟಿಗರು ಕಿಡಿಕಾರಿದ್ರು. ಹೀಗಾಗಿ ತಾವೇ ಹೇಳಿದ್ದ ಮಾತೊಂದನ್ನ ನೆಟ್ಟಿಗರು ಇಂದು ಟ್ರೋಲ್ ಮಾಡ್ತಾ ಇದ್ದಾರೆ. ದರ್ಶನ್ ನಿರ್ಮಾಪಕ ಉಮಾಪತಿಗೆ ತಗಡು ಅನ್ನೋ ಪದ ಬಳಸಿದಾಗ ಮುಂದೊಂದು ದಿನ ಚಿನ್ನದ ತಗಡಾಗ್ತೀನಿ ಅಂತ ಹೇಳಿದ್ರು. ಅದನ್ನೇ ಈಗ ಟ್ರೋಲಿಗರು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾ ಇದ್ದಾರೆ. ಇದೇ ಯಾರೋ ತಗಡು ಅನ್ನೋನಿಗೆ ಈಗ ಗೊತ್ತಾಗ್ತಿದೆ ಚಿನ್ನದ ತಗಡಿನ ಬಗ್ಗೆ ಅನ್ನೋ ಪೋಸ್ಟ್ ಅನ್ನ ನಿರ್ಮಾಪಕ ಉಮಾಪತಿ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಹಾಗೆ ವಿಷ್ಣುವಿನ ತಾಳ್ಮೆ ಇರಲಿ, ಆದ್ರೆ ನರಸಿಂಹನ ಕೋಪವನ್ನ ಯಾವತ್ತೂ ಮರಿಬೇಡ. ನಾನು ಅವತ್ತು ಯಾಕೆ ರಿಯಾಕ್ಟ್ ಆಗ್ಲಿಲ್ಲ ಅಂತ ಈಗ ಅರ್ಥ ಆಯ್ತಾ? ಉಮ್ಮಿ ಅಣ್ಣ ಮಹಾನ್ ಕಲಾವಿದ, ಫಿಲಂ ಹೀರೋಗೋಸ್ಕರ ತನ್ನ ರಿಯಲ್ ಲೈಫ್ ಹೀರೋನನ್ನೇ ಕಳೆದುಕೊಂಡ ಬಿಟ್ಟಲ್ಲೋ ತಮ್ಮ ಅಂತ ತಂದೆ ಕಳೆದುಕೊಂಡ ಆರೋಪಿಗೆ ಹೇಳಿರುವ ಪೋಸ್ಟ್ ಅನ್ನ ನಿರ್ಮಾಪಕ ಉಮಾಪತಿ ತಮ್ಮ Instagram ಪೋಸ್ಟ್ ನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಇದೇ ವೇಳೆ ಉಮಾಪತಿ ಈ ಹಿಂದೆ ನೀಡಿದ ಪ್ರತಿಕ್ರಿಯೆಯ ತುಣುಕನ್ನ ಕೂಡ ಶೇರ್ ಮಾಡಿಕೊಂಡಿದ್ದಾರೆ. ನಾನು ಒಬ್ಬನೇ ಇದ್ದೀನಿ ಅನ್ನೋ ಮಾತ್ರಕ್ಕೆ ನನಗೆ ಯಾರೂ ಬಲ ಇಲ್ಲ ಅಂತಲ್ಲ, ನಾನೊಂದಿಷ್ಟು ಜನರನ್ನ ಸಂಪಾದನೆ ಮಾಡಿಟ್ಕೊಂಡಿದ್ದೀನಿ, ಅವರು ಅಲ್ಲಿ ಇಲ್ಲ ಅಂದ್ರು ಫೋನ್ ಕಾಲ್ ನಲ್ಲಿ ಕೆಲಸ ಮಾಡ್ತಾರೆ ಎಂದು ತಾವೇ ಹೇಳಿದ್ದ ಪೋಸ್ಟ್ ಅನ್ನ ಶೇರ್ ಮಾಡಿದ್ದಾರೆ. ಇದರೊಂದಿಗೆ ತಂದೆ ಅನ್ನೋನು ಸ್ಟ್ರಾಂಗೋ ವೀಕೋ ಬದುಕಿರ್ಬೇಕು, ಹಾಗಿದ್ದಾಗ್ಲೇ ಜನ ನಮ್ಗೆ ಗೌರವ ಕೊಡ್ತಾರೆ, ಇಲ್ಲ ಅಂದ್ರೆ ಆಳಿಗೊಂದೊಂದು ಕಲ್ಲು ಅಂದ ಹಾಗೆ ಆಳಿಗೆ ಒಂದೊಂದು ಮಾತು, ಇವನು ಹೆಂಗೋ ಬದುಕ್ತಾನೆ, ಅಪ್ಪ ಮಾಡಿದ ಆಸ್ತಿಯನ್ನೆಲ್ಲ ಉಡಾಯಿಸಿ ಬಿಡ್ತಾನೆ ಅಂದಿದ್ದನ್ನ ಶೇರ್ ಮಾಡಿದ್ದಾರೆ. ಹಾಗೆ ಸಮಯ ಸಂದರ್ಭ ಎಲ್ಲದಕ್ಕೂ ಉತ್ತರ ಕೊಡತ್ತೆ, ಹಿಂಗೆ ಜೀವನ ಇರೋದಿಲ್ಲ ಎಂದಿದ್ದು, ಹಿಂಗೆ ಜೀವನ ಇರಲ್ಲ ಎಂದಿದ್ದು. ನೀವು ಹೇಳಿದ್ರಲ್ಲ ನನ್ನ ದುಡ್ಡಿನಲ್ಲಿ ಮಾಡಿದ್ದು ಸ್ವಾಮಿ, ಏನು ಕಾನೂನು ಇದೆಯಾ, ನನಗೆ ಗುಂಡು ಇಟ್ಟು ಬಿಡ್ತಾರಾ, ಇಡ್ಲಿ ತಾಕತ್ತಿದ್ರೆ ನೋಡೋಣ, ಅವತ್ತು ಉಮಾಪತಿ ಏನು ಅಂತ ಗೊತ್ತಾಗತ್ತೆ, ಉಮಾಪತಿ ಸಾಮಾನ್ಯ ವ್ಯಕ್ತಿಯಲ್ಲ, ಒಂದು ಸಮುದಾಯದ ಲೀಡರ್ ಎಂದು ಖಡಕ್ ಉತ್ತರ ಕೊಟ್ಟಿದ್ರು. ಅದೆಲ್ಲವನ್ನ Instagram ಸ್ಟೋರಿನಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ.